ಮಾತ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು ಹೌದು.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ದನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕ ಮಾದೇವಿ ಮಾತು ಹೇಳಿದಳು.
ಹೇಳಿ ಹೇಳಲ್ರಿಪ್ಪ.
ಅದಕ್ಕೆ ಇರ್ಲಿ ಇವತ್ತಿನ ದಿವಸ. ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು ಹೌದು.
ಈಗ ಗಿಡ ನೋಡಕ್ ಬಹಳ ದೊಡ್ಡದೈತಿ.
ದೊಡ್ಡದೈತಿ ಭಾರಿ.
ಆ ಗಿಡದಾಗ ಒಂದ್ ದಿವಸನೂ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗೂ ಸಹಿತ ನೆರಳು ಕೊಟ್ಟಿಲ್ಲ. ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಬಡ್ಡಿ ಹಿಡಿದು ಸಣ್ಣ ಕಡ್ದು ಒಲಿ ಹಚ್ಚದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ. ಆಕಳು ನೋಡಕ್ ಬಹಳ ದೊಡ್ಡದೈತಿ.
ಭಾರಿ ಐತಿ.
ಕಿಲಾರಿ ಐತಿ.
ಹೌದು.
ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದವು, ಬಾಯಾಗ ಹಲ್ಲ ಬರೀ ಆಕಳು ಹಿಂಡಾಲಾಗ್ಯಾದ.
ಸುದ್ದದ. ಅಂತ ಆಕಳ ನಮಗ ಬ್ಯಾಡ್ರಿ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಧನಕ ಧನಕ.
ನೋಡಕ್ ಬಹಳ ಚಂದ ಇರ್ತಾರ, ಚಲೋ ಇರ್ತಾರ, ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ನಾ ಹೋಗಕರ ಗಾಡ್ಯಾಗ ಹೇಳ್ತೀನಿ ನಿಮ್ಗ.
ಇರ್ಲಿ.
ಇರ್ಲಿ.
ಇವತ್ತಿನ ದಿವಸ ಒಂದೇ ತಂದಿ ಮಕ್ಕಳ ಮೇಳಗಳನ್ನ ಇಲ್ಲಿ ಬರಮಾಡಿಕೊಂಡಿರೋ ನನ್ನ ಆತ್ಮೀಯ ಬಂಧುಗಳೇ.
ಇಲ್ಲಿ ಹೌದಪ್ಪ ಹೌದು.
ವಿಷಯ ಏನ್ ನಡೆದ ಅಂತ ಕೇಳಿದ್ರ, ಜಗತ್ತಿನೊಳಗ ಗುರು ಶ್ರೇಷ್ಠದನೋ
ಹೌದು. ಅಥವಾ
ದೇವರು ಶ್ರೇಷ್ಠದನೋ ಅಂತ ಹೇಳಿ
ಇಂಥ ಎರಡು ವಿಷಯ.
ಈ ವಿಷಯಗಳನ್ನ ನಡೆದಾವ.
ಹೌದು ಹೌದು.
ಅವ್ರು ಹೇಳಿದ್ರು ಸರ್ ಅವರು.
ಏನಂತ ಹೇಳ್ಯಾರಿ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ದಾನ ದಾನ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ. ನಿಮ್ಮ ದಾನವನ್ನುಂಡು ಬೊಗಳುವ ಪುಣ್ಯಗಳನ್ನು ಏನಂಬೆ ಕಾಣ ರಾಮನಾಥ ಅಂತ ಹೇಳಿದ್ರ ಅವರು.
ಹೌದು ಹೌದು, ಹೇಳಲ್ರಿಪ್ಪ.
ಖರೇ ಭಗವಂತನ ದಾನನೇ ಐತಿ.
ಹೌದು.
ಇದಕ್ಕೆ ಭೂಮಿ ಅಂತೇಳಿ ತೋರಿಸ್ಕೊಟ್ಟವ್ ಯಾರು?
ಯಾರು?
ಇದಕ್ಕೆ ಗಾಳಿ ಅಂತೇಳಿ ಹೇಳಿಕೊಟ್ಟವ್ರು ಯಾರು?
ಹೌದು.
ಇದಕ್ಕೆ ನೀರ್ ಅಂತೇಳಿ ಹೇಳಿಕೊಟ್ಟವ್ರು ಯಾರು?
ಯಾರು?
ಇದಕ್ಕ ಎಲ್ಲಾ ಹೇಳ್ದವ ಗುರುನೇ ಅದಾನ.
ಅದಾನ.
ತಯಾರು ಮಾಡ್ಯಾನ.
ಹೌದು.
ತಯಾರು ಮಾಡಿ ಹೇಳೇನೇನು?
ಏ, ಇಲ್ಲ.
ಹೇಳಿಲ್ಲ. ಇದು ಹಿಂಗೈತಿ, ಇದು ಹಿಂಗದ ಅಂತೇಳಿ ಹೇಳ್ದವನೇ ಗುರು ಅದಾನ.
ಅದಾನ ಅದಾನ.
ಇನ್ನೊಂದು ಮಾತು ಹೇಳಿದ್ರ ಅವರು.
ಏನ್ ಮಾತ?
ಮೊದಲ ನಿಮ್ಮ ಗುರುವಿನ ತಳಪಾಯ ಯಾವುದು?
ಯಾವುದು?
ಮೊದಲು ಯಾರಿಗೆ ಗುರು ಅಂದಾರ?
ಹೌದ.
ಕೇಳಿ ಹಿಂಗ ಕೇಳ್ಯಾರ.
ಕೇಳಲ್ರಿ.
ಮೊದಲ ಯಾರಿಗೆ ಗುರು ಅಂದಾರ ಅಂತ ಕೇಳಿದ್ರ, ಹಡದಿರ್ತಕ್ಕಂತ ತಾಯಿಗೆ ಮೊದಲ ಗುರು ಅಂತ ಹೇಳಿ ಕರೆದಾರ.
ಯಾರಿಗ್ರಿಪ್ಪ? ಕರೆದಾರ.
ಇದು ನಮ್ಮ ತಳಪಾಯ.
ಹೌದು ಹೌದು.
ನಮ್ಮನ್ನ ಹಡದಿರ್ತಕ್ಕಂತ ತಾಯಿಗೆ
ಗುರು ಅಂದಾರ.
ಮೊದಲ ಗುರು ಅಂತ ಹೇಳಿ ಕರೆದಾರ.
ಹೌದು.
ಎಲ್ಲಾ ಪುರಾಣದಾಗ ಸರ್ಚ್ ಮಾಡಿ ನೋಡ್ರಿ.
ನೋಡ್ರಿ.
ಗೂಗಲ್ದಾಗ ಸರ್ಚ್ ಮಾಡಿ ನೋಡ್ರಿ.
ಹೌದು.
ಮೊದಲ ಗುರು ಯಾರಿಗೆ ಕರೆದಾರ ಅಂತ ಕೇಳಿದ್ರ ಅದು ಹೊಡೆದಿರ್ತಕ್ಕಂಥ ತಾಯಿಗೆ ಕರೆದಾರ. ಇದು ನಮ್ಮದು ತಳಪಾಯ.
ತಳಪಾಯ.
ನೀವೇನ್ ಹೇಳಿದ್ರಲ್ಲ ತಳಪಾಯ ಅದು.
ಹಾ.
ಅದು ತಳಪಾಯ ನಮ್ಮ ವಿದ್ಯಾಶ್ರೀ ಅಕ್ಕನ ಕೈಯಾಗ ಸಿಕ್ಕರೆ ನಿಮ್ಗೆ ತಳಪಾಯ ಹೇಳ್ತಿದ್ರು ಅವ್ರು.
ಹೇಳ್ತಿದ್ರು ಅವ್ರು ಬರೋಬ್ಬರಿ.
ನಿಮ್ಮ ತಳಪಾಯ ಬರೋಬರಿ ಇಲ್ಲ ಅದು.
ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ನನ್ನ ಗುರುನೇ ಹ್ಯಾಂಗ ಶ್ರೇಷ್ಠ ಆದ?
ಹೆಂಗ್ರಿ?
ಎಲ್ಲಿ ಶ್ರೇಷ್ಠ ಆದ?
ಹೌದು.
ರೇವಣ ಸಿದ್ಧರು ಸಂಚಾರ ಮಾಡ್ಕೊತು ಸಂಚಾರ ಮಾಡ್ಕೊತು ಸೊನ್ನಲಿಗೆ ಊರಿಗೆ ಬಂದಿದ್ರು.
ಬಂದಿದ್ರು.
ಊರಿಗೆ ಬಂದು ಮೋರಡಿಯ ಮುದ್ದುಗೌಡ ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದೆ ಅಂತೇಳಿ ಭಿಕ್ಷೆ ಬೇಡಿದ್ರು.
ಹಾ. ಹೌದು.
ಸುಗ್ಗಲ ದೇವಿ ಭಿಕ್ಷೆ ತಂದು ರೇವಣ ಸಿದ್ಧಗೆ ನೀಡಿದಳು.
ಹಾ. ಹೌದು.
ರೇವಣ ಸಿದ್ಧಗೆ ನೀಡಿದ ಕೂಡಲೇ ನನ್ನ ಗುರು ಏನ್ ಮಾಡುದು ಅಂತ ಕೇಳಿದ್ರ, ತನ್ನ ಹಸ್ತ ಸ್ಪರ್ಶ ಆ ತಾಯಿ ಗರ್ಭಕ್ಕ
ಗುರು ಯಾರು ಮಾಡಿದ್ರಿ? ಹಾ. ಇಟ್ಟ.
ಇಟ್ಟ.
ಹೌದು.
ಎಲ್ಲಿ? ತಾಯಿ ಗರ್ಭಕ್ಕ.
ಹಾ, ಗರ್ಭಕ್ಕ.
ತಾಯಿ ಗರ್ಭದ ಮ್ಯಾಗ ಇಟ್ಟು ಹೇಳ್ತಾನ.
ಏನಂತ?
ತಾಯಿ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತ ಹೇಳ್ದ.
ಹೇಳ.
ಅವಾಗ ತಾಯಿ ಕುಲುಕುಲು ನಗಲಕತ್ತಳು.
ಹೌದು, ಏನಂತ?
ಯಪ್ಪ, ನನ್ನ ಮಾರಿಯರೇ ನೋಡು.
ಹಾ. ನೋಡು.
ನಂದು 60 ಮುಗಿದು 70 ವಯಸ್ಸು ನಡೆದಾದ.
ಅರ್ಧಲ್ಲ.
ನನ್ನ ತೊಗಲು ಜೋತ್ ಬಿದ್ದಾವ.
ಮುದಿಕಾಯಿ ನೋಡಪ್ಪ.
ಎಲ್ಲ ಪಟ್ಟು ಮುಗಿದಾವ.
ಹೌದು.
ಎಲ್ಲಾ ದೇವರಿಗೆ ಹಣಿ ಹೊಡೆದಿ ನಾನು.
ಹಾ.
ಎಲ್ಲಾ ದೇವರಿಗೆ ಒಂದು ದೇವರಿಗೂ ನಾನು ಬಿಟ್ಟಿಲ್ಲ.
ಹಣಿ ಹೊಡೆದಿ. ಹೌದು.
ಎಲ್ಲಾ ದೇವರಿಗೂ ನಾನು ಹಣಿ ಹೊಡೆದೀನಿ.
ಹಾ.
ಯಾವ ದೇವರು ನನಗೆ ಫಲ ಸಂತಾನ ಕೊಟ್ಟಿಲ್ಲ.
ಹೌದು.
ಗುರುನಾಥ, ನೀ ನನಗೆ ಫಲ ಸಂತಾನ ಕೊಡ್ತೀನಿ, ನಾ ಮುದುಕಿಯಾಗಿನೋ ಇವಾಗ ಎಲ್ಲಿ ಹಾಡ್ತೀನಿ ಅಂದ್ರು ತಾಯಿ.
ಹೌದು. ಹಾ.
ಅವಾಗ ರೇವಣ ಸಿದ್ಧ ಹೇಳ್ತಾನ.
ಏನಂತ್ರಿ?
ತಾಯಿ, ಯಾವಾಗ ನನ್ನ ಹಸ್ತ ಸ್ಪರ್ಶ ನಿನ್ನ ಗರ್ಭಕ್ಕಾಗ್ಯದಂದ ಬಳಕ ನಿನ್ನ ಹೊಟ್ಟಿನ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತ ಹೇಳ್ದ.
ಹಾ. ಹೌದು. ಹೇಳ.
ಹೇಳಿ ಹೋದ.
ಹಾ.
9 ತಿಂಗಳು 6 ದಿವಸಕ್ಕೆ ಸೊಲ್ಲಾಪುರದ ಸಿದ್ದರಾಮೇಶ್ವರ.
ಹೌದು.
ಇದು ನನ್ನ ಗುರುವಿನ ಆಶೀರ್ವಾದದಿಂದ.
ಹೌದು ಹೌದು.
70 ವಯಸ್ಸು ತನ ಮುದುಕಿ ಎಲ್ಲಾ ದೇವರಿಗೆ ಹಣಿ ಹೊಡೆದಾದ. ಆ ಸಮಯದೊಳಗೆ ನಿಮ್ಮ ದೇವರು ಎಲ್ಲಿ ಹೋಗಿದ್ದ?
ಎಲ್ಲಿ ಹೋಗಿದ್ದ?
ಹಾಟ್ಯನ ದೇವರು ಮಕ್ಕಳೇ ಕೊಡ್ಲಿಕ್ಕೆ ಸುಗ್ಗಲದೆ ಬೈತಿಳ್ರಪ್ಪ ದೇವ್ರಿಗೆ.
ಏ, ಹಾಗೇನು ಬೈದಿಲ್ಲ.
ಹೌದಾ?
ಖರೆ.
ಹಾ.
ಆ ಸಮಯದೊಳಗೆ ನಿಮ್ಮ ದೇವರು ಎಲ್ಲಿ ಹೋಗಿದ್ದ?
ಎಲ್ಲಿ ಹೋಗಿದ್ದ?
ನಿಮ್ಮ ದೇವರು ಹೆಂಡ್ರ ಮಾತು ಕೇಳಕ್ ಹೋಗಿದ್ದು ದೇವರು.
ಹಾ ಹಾ, ಹೆಂಡ್ರ ಮಾತ.
ತ್ರಿಲೋಕ ಸಂಚಾರಿ ನಾರದ ಮಹರ್ಷಿಗಳು ಹೇಳಿದ್ರು.
ಏನಂತ?
ಯಾರಿಗಂತ ಕೇಳಿದ್ರ, ಪಾರ್ವತ ದೇವಿಗೆ, ಸರಸ್ವತ ದೇವಿಗೆ, ಲಕ್ಷ್ಮೀ ತಾಯಿಗೆ.
ಹ್ಮ್. ಹೌದಾ?
ಏನಂತ ಹೇಳಿದ್ರು ಅಂತ ಕೇಳಿದ್ರ, ಮರ್ತ್ಯ ಲೋಕದೊಳಗ ಆ ಅತ್ರಿ ಋಷಿಯ ಹೆಂಡತಿ ಅನಸೂಯ ದೇವಿ ನಿಮಕ್ಕಿಂತ ಹೆಚ್ಚಿನ ಕೆದಳ ಅಂತ ಹೇಳ್ದ.
ಏನ್ರಿ? ಹಾ. ಅನಸೂಯ ದೇವಿ ಹೌದೌದು, ಹೇಳ್ದ.
ಹೇಳ್ದ ಕೂಡಲೇ ಇವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರ, ಅಕ್ಕಿನ ಪತಿವ್ರತಿಯ ಹಾನಿ ಮಾಡ್ಬೇಕಂತ ತಿಳಿದುಕೊಂಡು ತಮ್ಮ ಗಂಡದೇವ್ರಿಗೆ ಹೇಳಿದ್ರು.
ಏನ್ ಮಾಡಿದ್ರಿ? ಹಾ. ಹಾ, ಏನಂತ?
ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಹೇಳಿದ್ರು.
ಹೌದು ಹೌದು.
ಅಕ್ಕಿನ ಪತಿವ್ರತ ಹಾನಿ ಮಾಡಿದಾರೆ ಅಂತ ಹೇಳಿದ್ರು.
ಹಾ.
ಯಾಕಾಗಲ್ಲ ತಿಳ್ಕೊಂಡು ಆ ಅನಸೂಯ ದೇವಿ ಮನೆ ಮುಂದೆ ನಿಂತು ಬ್ರಹ್ಮ ವಿಷ್ಣು ಮಹೇಶ್ವರ ಏನಂದ್ರಪ್ಪ ಅಂತ ಕೇಳಿದ್ರ, ಭವತಿ ಭಿಕ್ಷೆ ಅಂದೆ ಅಂತೇಳಿ ಭಿಕ್ಷೆ ಬೇಡದ್ರು.
ಹ್ಮ್. ಏನಂದ್ರಿಪ್ಪ?